ನಮ್ಮ ಸುದ್ದಿ ಮಾಧ್ಯಮಗಳ ಸುದ್ದಿಯನ್ನು ಕೇಳಿ ಬೆಚ್ಚಿ ಬಿದ್ದ ಮಳೆರಾಯ. ನಮ್ಮ ಮಳೆರಾಯನಿಗೆ ಎದರಿಸಿ ಬೆದರಿಸಿ ಮನೆ ಕಡೆ ಕಳಿಸ್ಬಿಡೋಣ ನಮ್ಮ ಸುದ್ದಿ ಮಾಧ್ಯಮಗಳು. ಮಳೆರಾಯ ಇಂದ್ರಲೋಕಕ್ಕೆ ಬರ್ತಾನೆ. ಇಂದ್ರಲೋಕಕ್ಕೆ ಬಂದಂತಹ ಮಳೆರಾಯ ಇಂದ್ರದೇವನ ಬಳಿ ಹೋಗಿ, ಇಂದ್ರದೇವ, ಈಗ ನಾನು ಭೂಲೋಕಕ್ಕೆ ಹೋಗಿ ಬರುವಂತಹ ಸಮಯ ಬಂದಿದೆ, ನಿಮ್ಮ ಆಶೀರ್ವಾದಕ್ಕಾಗಿ ನಾನು ಇಂದ್ರಲೋಕಕ್ಕೆ ಬಂದೆ ಅಂತ ಹೇಳ್ತಾನೆ. ಇಂದ್ರದೇವ ಸಹ ಹೋಗಿ ಬಾ ಮಳೆರಾಯ ಅಂತ ಆಶೀರ್ವಾದವನ್ನು ಮಾಡ್ತಾನೆ. ಮಳೆರಾಯ ತುಂಬ ತುಂಬ ಖುಷಿಯಿಂದ ಭೂಲೋಕದ ಕಡೆ ಬರ್ತಾ ಇರ್ತಾನೆ. ಮಳೆರಾಯ ಭೂಲೋಕದ ಕಡೆ ಬರ್ತಾ ಇದ್ದಾನೆ. ಇನ್ನೇನು ಭೂಲೋಕವನ್ನು ಸಮೀಪಿಸಬೇಕು ಮಳೆರಾಯ, ಕೆಲವೊಂದಷ್ಟು ಶಬ್ದಗಳನ್ನು ಕೇಳಿಸ್ಕೊಳ್ತಾನೆ. ರಣಮಳೆ, ರಕ್ಕಸ ಮಳೆ, ರಣಚಂಡಿ ಮಳೆ, ವರುಣಾಸುರ, ರಾಕ್ಷಸಾಸುರ, ಈ ರೀತಿಯಾದಂತಹ ಶಬ್ದಗಳನ್ನು ಕೇಳಿಸಿಕೊಂಡ ತಕ್ಷಣ ನಮ್ಮ ಮಳೆರಾಯ ಎದ್ನೋ ಬಿದ್ನೋ ಅಂತ ತುಂಬ ತುಂಬ ಗಾಬರಿಯಾಗಿ ಮತ್ತೆ ಇಂದ್ರಲೋಕದ ಕಡೆ ಓಡೋಡಿ ಹೊರಟೋಗ್ಬಿಡ್ತಾನೆ. ಇಂದ್ರಲೋಕಕ್ಕೆ ಮತ್ತೆ ಬರ್ತಾನೆ ನಮ್ಮ ಮಳೆರಾಯ. ಇಂದ್ರದೇವನ ಬಳಿ ಹೋಗಿ, ಇಂದ್ರದೇವ ಇಂದ್ರದೇವ, ನನಗಿಂತ ಮುಂಚೆ ಮತ್ಯಾರೋ ಭೂಲೋಕದಲ್ಲಿ ಹೋಗಿ ನೆಲೆಸ್ಬಿಟ್ಟಿದ್ದಾರೆ, ಅವರ ಹೆಸರುಗಳು ಕೇಳೋದಕ್ಕೆ ಎಷ್ಟು ಭಯಂಕರವಾಗಿದ್ದಾವೆ ಗೊತ್ತಾ ಅಂತ ನಡೆದಂತಹ ಎಲ್ಲ ಘಟನೆಯ ಸಮೇತ ಎಲ್ಲ ವಿಚಾರಗಳನ್ನು ಇಂದ್ರದೇವನಿಗೆ ತಿಳಿಸ್ತಾನೆ. ಇಂದ್ರದೇವ ಸಹ ಒಂದು ಕ್ಷಣ ಚಕಿತನಾಗ್ಬಿಡ್ತಾನೆ. ಏನಪ್ಪ, ಏನು ನಡೀತಾ ಇದೆ ಭೂಲೋಕದಲ್ಲಿ, ಏನು ಅರ್ಥವೇ ಆಗ್ತಾ ಇಲ್ವಲ್ಲ ಅಂತ ಮಹರ್ಷಿ ನಾರದ ಮುನಿಗಳನ್ನು ಕರೆಯೋದಕ್ಕೆ ಹೇಳ್ತಾನೆ. ಮಹರ್ಷಿ ನಾರದ ಮುನಿಗಳು ಬರ್ತಾರೆ. ಬಂದಾಗ ಇಂದ್ರದೇವ ನಡೆದಂತಹ ಎಲ್ಲ ಘಟನೆಗಳನ್ನು ಮಹರ್ಷಿಗಳಿಗೆ ತಿಳಿಸಿ ಹೇಳ್ತಾನೆ. ಆಗ ಮಹರ್ಷಿ ನಾರದ ಮುನಿಗಳು ಜೋರಾಗಿ ಗಹಗಹಿಸಿ ನಗೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಇಂದ್ರದೇವ ನೋಡ್ತಾ ಇದ್ದಾನೆ, ಮಹರ್ಷಿ ನಾರದ ಮುನಿಗಳು ಜೋರಾಗಿ ನಗ್ತಾನೆ ಇದ್ದಾರೆ. ಇಂದ್ರದೇವ, ಮಹರ್ಷಿ ನಾರದ ಮುನಿಗಳೇ, ಅದೇನು ವಿಚಾರ ಅಂತ ನಮಗೂ ಸಹ ಸರಿಯಾಗಿ ತಿಳಿಸಿ ಹೇಳಿ, ನಮಗೂ ಸಹ ಏನು ಅರ್ಥವಾಗ್ತಾ ಇಲ್ಲ ಅಂತ ಕೇಳಿದಾಗ ಮಹರ್ಷಿ ನಾರದ ಮುನಿಗಳು ಮಳೆರಾಯನನ್ನು ನೋಡಿ, ಇಂದ್ರದೇವ, ಮತ್ತೆ ಏನು ಹೆದರಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಈ ಹೆಸರುಗಳು ಏನಿದೆ, ಇಂತಹ ಅದ್ಭುತವಾದಂತಹ ಭಯಂಕರವಾದಂತಹ ಹೆಸರುಗಳು, ಈ ಎಲ್ಲ ಹೆಸರುಗಳನ್ನು ನಮ್ಮ ಮಳೆರಾಯನಿಗೆ ಭೂಲೋಕದಲ್ಲಿರುವಂತಹ ಸುದ್ದಿ ಮಾಧ್ಯಮಗಳು ನೀಡಿರುವಂತಹ ಬಿರುದುಗಳು ಅಂತ ಮಳೆರಾಯನಿಗೆ ಹೇಳ್ತಾ ಮತ್ತೆ ಜೋರಾಗಿ ನಗೋದಕ್ಕೆ ಪ್ರಾರಂಭವನ್ನು ಮಾಡಿಬಿಡ್ತಾನೆ ಮಹರ್ಷಿ ನಾರದ ಮುನಿಗಳು. ಇದನ್ನು ಕೇಳಿಸಿಕೊಂಡಂತಹ ಮಳೆರಾಯನಿಗೆ ಒಂದು ರೀತಿಯಾದಂಥ ಅವಮಾನ ಉಂಟಾಗ್ಬಿಡುತ್ತೆ, ಒಂದು ರೀತಿಯಾದಂತಹ ಕೋಪವೂ ಸಹ ಬಂದ್ಬಿಡುತ್ತೆ. ಕೋಪಗೊಂಡಂತಹ ಮಳೆರಾಯ ಮತ್ತೆ ಭೂಲೋಕಕ್ಕೆ ಬಂದು ಎಲ್ಲಿ ಬೇಕು, ಯಾವ ರೀತಿಯಾಗಬೇಕು, ಕಂಡ ಕಂಡಲ್ಲಿ ಸಿಕ್ಕ ಸಿಕ್ಕಲ್ಲಿ ತನ್ನ ಪ್ರಭಾವವನ್ನು ಬೀರೋದಕ್ಕೆ ಪ್ರಾರಂಭವನ್ನು ಮಾಡಿ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ಮಳೆಯನ್ನು ಸುರಿಸೋದಕ್ಕೆ ಪ್ರಾರಂಭವನ್ನು ಮಾಡಿಬಿಡ್ತಾನೆ. ದಯಮಾಡಿ ಮಾಧ್ಯಮ ಮಿತ್ರರಲ್ಲಿ ಕೇಳಿಕೊಳ್ಳುವಂತಹದ್ದು, ನಿಮ್ಮ ವಿಚಾರಗಳೇನಿದೆ, ಸುದ್ದಿಗಳೇನಿದೆ ಅದನ್ನು ನಮಗೆ ನೇರವಾಗಿ ತಿಳಿಸಿ, ನಮಗೂ ಸಹ ಎಲ್ಲವೂ ಸಹ ಅರ್ಥವಾಗುತ್ತೆ. ಸ್ಫೋಟಕವಾದಂತಹ ಮಾಹಿತಿಯಂತೆ, ಎಲ್ಲಿ ಏನು ಸ್ಫೋಟವಾಗ್ಬಿಡುತ್ತೆ, ಯಾವ ರೀತಿಯಾಗಿ ಸ್ಫೋಟ ಅನ್ನೋದಾಗ್ಬಿಡುತ್ತೆ, ಇದೆಲ್ಲ ಹಾಳಾಗೋಗ್ಬಿಡ್ಲಿ. ಶಾಕಿಂಗ್ ನ್ಯೂಸ್ ಅಂತೆ, ಇದು ನೋಡಿ ಶಾಕ್ ಆಗ್ಬಿಡ್ತೀರಾ ಅಂತೆ. ಎಲ್ಲಿ ಯಾರು ಶಾಕ್ ಆಗ್ತಾರೆ, ಯಾವ ರೀತಿಯಾಗಿ ಶಾಕ್ ಆಗ್ತಾರೆ, ಒಮ್ಮೆ ಹೇಳಿ ತೋರಿಸಿ ಯಾವ್ದಾದ್ರು ವಿಚಾರಗಳನ್ನು, ಯಾರು ಶಾಕ್ ಆಗ್ಬಿಡೋದು ಅಂತ. ಮೊನ್ನೆ ಅದು ಯಾವುದೋ ಒಂದು ಸುದ್ದಿ ಮಾಧ್ಯಮವನ್ನು ನೋಡ್ತಾ ಇದ್ದೆ, ಆದರೆ ಹೆಸರು ಹೇಳೋದು ಬೇಡ, ಆಲೇ ಒಂದು ಇಬ್ಬರು ಮೂರು ಜನದ ಮೇಲೆ ನೀವೇನು ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ನನಗೂ ಗೊತ್ತು.
ನೋಡ್ರಿ ನೋಡ್ರಿ, ಮಲ್ಲಿಗೆ ಹೂವಿನ ಥರ ಇರುವಂತಹ ಹುಡುಗಿ, ಚಿನ್ನದಂತಹ ಹುಡುಗಿ, ಮುಟ್ಟೂರಿ ಹಾಗೆ ಕರ್ಗೋಗುವಂತಹ ಹುಡುಗಿ, ನ್ಯಾಷನಲ್ ಕ್ರಶು. ಏನ್ರಿ ಬಂದಿರೋದು ನಿಮಗೆ? ಇಷ್ಟೊಂದು ಇಷ್ಟೊಂದು ಬರಗೆಡ್ಬೇಕಾ ಸುದ್ದಿ ಮಾಧ್ಯಮಗಳು? ಇನ್ಯಾವುದು ಸುದ್ದಿಗಳೇ ಸಿಗೋದಿಲ್ವಾ? ಬನ್ನಿ ನನ್ನ ಹತ್ರನೇ, ನಾನೇ ನನ್ನ ಸ್ವಂತ ಬರೆದಿರೋಂತಹ ಸಾವಿರಾರು ಕಂಟೆಂಟ್ಗಳಿದ್ದಾವೆ. ಆ ಕಂಟೆಂಟ್ಗಳು ಕೊಡ್ತೀನಿ, ಒಂದೊಂದು ಇಟ್ಕೊಂಡ್ರು ನೀವು ಒಂದೊಂದು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಬೋದು. ದಯಮಾಡಿ ಸುದ್ದಿ ಮಾಧ್ಯಮಗಳು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ನಮ್ಮ ಮಳೆರಾಯನಿಗೆ ಮತ್ತೆ ಎದುರಿಸ್ಬೇಡಿ. ಅವ್ನು ಬರಲಿ ಆರಾಮಾಗಿ, ಅವ್ನಿಗೆ ಹೇಗೆ ಬೇಕೋ ಹಾಗೆ ಓಡಾಡ್ಕೊಂಡಿರಲಿ, ಅವ್ನಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಮಳೆನ ಸುರಿಸ್ಲಿ. ಮತ್ತೆ ನಮ್ಮ ಮಳೆರಾಯನಿಗೆ ಎದುರಿಸ್ಬೇಡಿ ಅಂತ ಕೇಳ್ಕೊಳ್ತಾ ಎಲ್ಲ ಸುದ್ದಿ ಮಾಧ್ಯಮಗಳಿಗೂ ಧನ್ಯವಾದಗಳು. ಮಳೆರಾಯ ಬಾರಪ್ಪ, ನಾನು ನಮ್ಮ ಸುದ್ದಿ ಮಾಧ್ಯಮಗಳ ಜೊತೆ ಮಾತನಾಡಿ ಒಂದು ವಿಚಾರವನ್ನು ಹೇಳಿದ್ದೀನಿ, ನಿನ್ಗೆ ಯಾರು ಎದುರಿಸಲ್ವಂತೆ ಬಾ. ಬರ್ತಾ ಇದ್ದಾನೆ, ಅವನನ್ನು ಎದುರಿಸೋಕೆ ಹೋಗ್ಬೇಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.